ನಮಸ್ಕಾರ, welcome to YOYO TV Kannada. ಆ ಶಾಸಕನಿಗೆ ಮಾತೇ ಕಂಟಕ. ಕಮಲ ಪಾಳಯದಲ್ಲಿ ಕುರುಕ್ಷೇತ್ರ ಮುನ್ನೆಲೆಗೆ ಬಂತು ಜಾತಿ ಸಂಕಟ, ಕೈಯಲ್ಲಿದೆ ಬಿಜೆಪಿ ಸೂತ್ರ, ನಾಲಿಗೆ ಹರಿಬಿಟ್ಟ ಶಾಸಕ ಅಂದರ್ ಪಕ್ಷದಿಂದಲೇ ಉಚ್ಚಾಟನೆಯಾಗ್ತಾರಾ ಈ ಮಾಜಿ ಸಚಿವ? ಹೌದು, ರಾಜ್ಯದ ರಾಜಕೀಯ ರಂಗದಲ್ಲಿ ಕೆಸರು ಎರಚಾಟ ಹೊಸದೇನೂ ಅಲ್ಲ. ಆದ್ರೆ ಇದೀಗ ತಾನೊಂದು ಪ್ರತಿಷ್ಠಿತ ಸ್ಥಾನದಲ್ಲಿ ಇದ್ದೇನೆ ಎಂಬುದನ್ನ ಮರೆತು ನಾಲಿಗೆ ಹರಿಬಿಟ್ಟ ನಾಯಕನ ದರ್ಪ ರಾಜ್ಯದಲ್ಲಿ ಕಿಚ್ಚು ಹಚ್ಚಿದೆ. ಈತ ಮಾತನಾಡಿದ್ದಾರೆ ಎನ್ನಲಾಗಿರುವ ಆಡಿಯೋ ಇದೀಗ ವೈರಲ್ ಆಗುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದಿಂದ ಟೀಕಾ ಪ್ರಹಾರ ನಡೆದಿದೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತ ಈ ವರದಿಯನ್ನ ನೋಡಿ. ಹೌದು, ಶಾಸಕ ಮುನಿರತ್ನ ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಮುನಿರತ್ನ ಮಾತನಾಡಿದ್ದಾರೆ ಎನ್ನಲಾಗಿರುವ ಆಡಿಯೋ ಸಂಚಲನ ಮೂಡಿಸಿರುವ ಜೊತೆಗೆ ಬಿಜೆಪಿ ನಾಯಕರಿಗೆ ಮುಜುಗರ ಉಂಟು ಮಾಡಿದೆ. ಹಾಗಾಗಿ ಮುನಿರತ್ನಗೆ ಇದೀಗ ಬಿಜೆಪಿ ಶಾಕ್ ಕೊಟ್ಟಿದೆ. ಮುನಿರತ್ನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಬಿಜೆಪಿ ಜಾತಿ ನಿಂದನೆ ಕುರಿತು ನೋಟಿಸ್ ಅನ್ನ ಜಾರಿ ಮಾಡಿದೆ ಎಂದು ಹೇಳಲಾಗ್ತಿದೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ ಪಾಟೀಲ್, ಆಡಿಯೋ ಸತ್ಯವೇ ಆಗಿದ್ದರೆ ಅದನ್ನ ಬಿಜೆಪಿ ಒಪ್ಪಲು ಸಾಧ್ಯವಿಲ್ಲ, ಸತ್ಯಾಸತ್ಯತೆ ಹೊರಬರಲಿ, ನೋಟಿಸ್ಗೆ ಉತ್ತರಿಸಲು 5 ದಿನಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಹಿಂದೆ ಇಂತಹ ಸಾಕಷ್ಟು ಪ್ರಕರಣಗಳು ನಡೆದಿವೆ. ಆದರೆ ಕಾಂಗ್ರೆಸ್ ಹಳೆಯ ಕೇಸುಗಳನ್ನ ಕೆದಕುತ್ತಿದೆ, ಬಿಜೆಪಿ ವಿರುದ್ಧ ದ್ವೇಷದ ರಾಜಕಾರಣ ಮಾಡುತ್ತಿದೆ. ದ್ವೇಷದ ರಾಜಕಾರಣ ಮಾಡಲು ಹೂಡಿದ ಷಡ್ಯಂತ್ರ ಇದಾಗಿದೆ. ಪೊಲೀಸರು ತನಿಖೆ ಮಾಡಲಿ, ಮುನಿರತ್ನ ಉತ್ತರದ ನಂತರ ನಾವು ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಜೊತೆಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮಾತು ಮಾಧ್ಯಮಗಳಲ್ಲಿ ಪ್ರಸಾರವಾಗಿದ್ದು, ಈ ಕುರಿತಂತೆ ತಮ್ಮ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ತರಹದ ಘಟನೆ ಪಕ್ಷದ ಶಿಸ್ತು ಸಮಿತಿಗೆ ಧಕ್ಕೆಯುಂಟು ಮಾಡಿದೆ. ಹಾಗಾಗಿ 5 ದಿನಗಳ ಒಳಗೆ ಉತ್ತರಿಸುವಂತೆ ಸೂಚನೆ ನೀಡಲಾಗಿದೆ. ಮುನಿರತ್ನ ಅವರಿಂದ ಸ್ಪಷ್ಟನೆ ಪಡೆದು ಆನಂತರ ತಪ್ಪು ಅಂತ ಕಂಡು ಬಂದ್ರೆ ಮುನಿರತ್ನ ವಿರುದ್ಧ ಶಿಸ್ತು ಕ್ರಮಕ್ಕೂ ಬಿಜೆಪಿ ಮುಂದಾಗಲಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಈ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಇನ್ನು ಸರ್ಕಾರ ತರಾತುರಿಯಲ್ಲಿ ಮುನಿರತ್ನ ಅವರನ್ನ ಬಂಧಿಸಿದೆ. ಈ ವಿಚಾರದಲ್ಲಿ ಸರ್ಕಾರದಿಂದ ತರಾತುರಿ ನಿರ್ಣಯ ಯಾಕೆ, ಆಡಿಯೋ ತನ್ನದಲ್ಲ ಅಂತ ಮುನಿರತ್ನ ಹೇಳಿದ್ದಾರೆ. ಆದರೂ ತರಾತುರಿಯಲ್ಲಿ ಬಂಧಿಸಿದ್ದಾರೆ. ಅವರ ಧ್ವನಿ ಹೌದು ಅಲ್ಲವೋ ಅನ್ನೋದನ್ನ ಪರಿಶೀಲನೆ ಮಾಡಬೇಕಿತ್ತು, ಅದಕ್ಕೂ ಮುಂಚೆಗೆ ಬಂಧಿಸಲಾಗಿದೆ. ವಾಲ್ಮೀಕಿ ಹಗರಣದಲ್ಲಿ ನೇರವಾಗಿ ದುಡ್ಡು ಹೊಡೆದ ಮಂತ್ರಿಯನ್ನ ಏನು ಮಾಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಮುನಿರತ್ನ ವಿಚಾರದಲ್ಲಿ ಮಾತ್ರ ಅವಸರದಲ್ಲಿ ನಿರ್ಧಾರವನ್ನ ಕೈಗೊಂಡು ಕಾಂಗ್ರೆಸ್ ದ್ವೇಷದ ರಾಜಕಾರಣ ಮಾಡುತ್ತಿದೆ. ಆಡಿಯೋದಲ್ಲಿ ಕೇಳಲ್ಪಟ್ಟ ಭಾಷೆ ಯಾರು ಒಪ್ಪಲು ಸಾಧ್ಯವಿಲ್ಲ. ಆಡಿಯೋದಲ್ಲಿ ಬಳಸಿರುವ ಭಾಷೆ ಅಕ್ಷಮ್ಯ ಅಪರಾಧ. ಇಂತಹ ಭಾಷೆ ಯಾರೇ ಮಾತನಾಡಿದರೂ ತಪ್ಪು. ಅದನ್ನ ನಾಗರಿಕ ಸಮಾಜ ಒಪ್ಪಲು ಸಾಧ್ಯವಿಲ್ಲ. ಬಿಜೆಪಿ ಇಂತಹದನ್ನ ಯಾವುದೇ ಕಾರಣಕ್ಕೂ ಮಾಡಲು ಸಾಧ್ಯವಿಲ್ಲ ಅಂತ ಜೋಶಿ ಕಿಡಿಕಾರಿದ್ದಾರೆ. ಒಟ್ಟಾರೆಯಾಗಿ ಮುನಿರತ್ನ ಮಾತನಾಡಿದ್ದಾರೆ ಎನ್ನಲಾಗಿರುವ ಆಡಿಯೋದಿಂದ ಸ್ವಪಕ್ಷದಿಂದ ಅವಮಾನಕ್ಕೆ ಒಳಗಾಗಿರುವ ಮುನಿರತ್ನಗೆ ಭಾರಿ ಮುಖಭಂಗವಾಗಿದೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ 5 ದಿನಗಳ ಬಳಿಕದ ವರದಿಯಿಂದ ಪಕ್ಷಕ್ಕೆ ಡಿಮ್ಯಾಂಡ್ ಅಥವಾ ಡ್ಯಾಮೇಜ್ ಎಂದು ಕಾದು ನೋಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.